ರೈತ ಬಾಂಧವರಿಗೆ ಪ್ರಗತಿ ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ರೈತರೇ, ಇಂದಿನ ಹೆಸರು ಕಾಳಿನ ಮಾರುಕಟ್ಟೆಯ ಬೆಲೆಯನ್ನು ನೋಡ್ಕೊಂಬರೋಕ್ಕಿಂತ ಮುಂಚೆ ಇನ್ನೂ ಯಾರು ಹೊಸ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ಇಂದು ಹೆಸರುಕಾಳಿನ ಮಾರುಕಟ್ಟೆಯ ಬೆಲೆ ನೋಡೋದಾದರೆ, ಬಾಗಲಕೋಟೆ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ ಹೆಸರುಕಾಳಿಗೆ ಏಳು ಸಾವಿರದಿಂದ ಎಂಟು ಸಾವಿರದ ಏಳ್ನೂರು ಲಾಸ್ಟ್ ರೇಟ್ ನಡೀತಾ ಇದೆ. ವಿಜಯಪುರ ಮಾರುಕಟ್ಟೆಯಲ್ಲಿ ನಾಲ್ಕು ಸಾವಿರದಿಂದ ಏಳು ಸಾವಿರದ ಐದುನೂರು, ನಾಲ್ಕು ಸಾವಿರದಿಂದ ಏಳು ಸಾವಿರದ ಐದುನೂರು ರೂಪಾಯಿ ವಿಜಯಪುರ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ ಹೆಸರುಕಾಳಿನ ರೇಟು ಇದೆ. ಹಾಗೆ ಹುಬ್ಳಿ ಮಾರ್ಕೆಟ್ನಲ್ಲಿ ನೋಡೋದಾದರೆ, ಒಂದು ಕ್ವಿಂಟಲ್ ಹೆಸರುಕಾಳಿಗೆ ಹುಬ್ಳಿಯಲ್ಲಿ ಏಳು ಸಾವಿರದ ಆರುನೂರು ರೂಪಾಯಿವರೆಗೆ ಲಾಸ್ಟ್ ರೇಟ್ ನಡೀತಾ ಇದೆ. ಹಾಗೆ ರಾಯಚೂರು ಮಾರುಕಟ್ಟೆಯಲ್ಲಿ ನೋಡೋದಾದರೆ, ಆರು ಸಾವಿರದಿಂದ ಏಳು ಸಾವಿರದ ಒಂದು ನೂರು ರೂಪಾಯಿವರೆಗೆ ಲಾಸ್ಟ್ ರೇಟ್ ನಡೀತಾ ಇದೆ ಒಂದು ಕ್ವಿಂಟಲ್ ಹೆಸರುಕಾಳಿಗೆ. ಹಾಗೆ ಸಾಂಗ್ಲಿ ಮಾರ್ಕೆಟ್ನಲ್ಲಿ ಒಂಬತ್ತು ಸಾವಿರ ರೂಪಾಯಿದಿಂದ ಒಂಬತ್ತು ಸಾವಿರದ ಐದುನೂರು ಲಾಸ್ಟ್ ರೇಟ್ ನಡೀತಾ ಇದೆ ಸಾಂಗ್ಲಿ ಮಾರುಕಟ್ಟೆಯಲ್ಲಿ. ಹಾಗೆ ಕಲಬುರಗಿ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ ಹೆಸರುಕಾಳಿಗೆ ನಾಲ್ಕು ಸಾವಿರದಿಂದ ಏಳು ಸಾವಿರದ ಎರಡು ನೂರು ರೂಪಾಯಿವರೆಗೆ ರೇಟ್ ನಡೀತಾ ಇದೆ. ಇದು ಇಂದಿನ ಹೆಸರುಕಾಳಿನ ಮಾರುಕಟ್ಟೆಯ ಬೆಲೆ ಆಗಿದೆ ನೋಡಿ ರೈತರೇ.